ಹಲೋ ಗಾಯ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ರೆ? ನಾನಂತರೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ವಿಡಿಯೋಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video. Saptasagara site see ಅಂತೆ.
Manu, ನನ್ನ ಸಮುದ್ರ ನೀನು.
ಸಪ್ತ ಸಾಗರ ತಾಚೆಯಲ್ಲೋ.
<laughs>
ನೋಡಕ್ಕಾಗ್ದೆ,
ನಗೋಕಾಗ್ದೆ, ಅಳೋಕಾಗ್ದೆ, ಸಾಯೋಕಾಗ್ದೆ.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಎಲ್ರಿಗೂ ಒಂದು ಕಾಲ ಕೂಡ ಬರ್ತೈತೆ ಅಂತ, ನಮಗೆ ಯಾವಾಗ ಬರುತ್ತೋ. ಇಷ್ಟು ದಿನ ಆದರೂ ಒಂದು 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 ಹುಡುಗಿ.
ನಾನು ಫೈನಲಿ ಬಿಗ್ ಬಾಸ್ ಹೋಗ್ತಾ ಇದ್ದೀನಿ,
ಕಿಶನ್.
ಹಾ ಹಾ ಪಾತ್ರೆ ಚೆನ್ನಾಗಿ ತೊಳಿರಿ,
ನಾಳೆ ಹೊರಡ್ತಾ ಇದ್ದೀನಿ. ಸೊ ಏನ್ ಅನ್ಸ್ತದೆ?
ಹ್ಮ್ ಹ್ಮ್
ಬಾತ್ರೂಮ್ ಚೆನ್ನಾಗಿ ತಿಕ್ಕಿ. ಹುಟ್ಟದಾಗ್ಲಿಂದ ಕಸ ಅಂತೂ ಗುಡ್ಸ್ವರ್ಸಿಲ್ಲ, ಗುಡ್ಸ್ವರ್ಸಿ ಸ್ವಲ್ಪ ಲಕ್ಷಣವಾಗಿ ಹ್ಮ್, ಹೆಣ್ಮಕ್ಳ ತರ ಆಗ್ಬಿಟ್ಟು ವಾಪಸ್ ಬನ್ನಿ ಅಂತ ನಾನು ಹಾರೈಸ್ತೀನಿ.
ಹ್ಮ್
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
All the best.
ಹ್ಮ್
ಈ ಪಾರ್ಟ್ ಕಟ್ ಮಾಡಿ.
ಬೇಡ, ಯಾಕೆ ಕಟ್ ಮಾಡ್ಬೇಕು?
ಪಾರ್ಟ್ ಕಟ್.
ಬರೀ ಇಂಥದೆಯಾ.
ಸುಮ್ಮನೆ ಹಾಯ್ ಅಂದಿದ್ದು, ಬಾಯ್ ಅಂದಿದ್ದು ಮಾತ್ರ ತಗೊಳ್ಳಿ.
ಅಡಿಗೆ ಬಿಗ್ ಬಾಸ್ ಒಳಗಡೆ ಅಡ್ಗೆ ಮಾಡಿಸಿ ಪ್ಲೀಸ್. ಅವ್ರಿಗೆ ಅಡ್ಗೆ ಯಾವ್ದು ಬರಲ್ಲ, ಏನು ಮಾಡಕ್ ಬರಲ್ಲ.
Emotional damage.
ಈರುಳ್ಳಿ ಅಂತೂ ಹೆಚ್ಚೋದಿಲ್ಲ, ಒಂದ್ ಎರಡ್ ಕೆಜಿ ಈರುಳ್ಳಿ ತಾಸ್ ಕೊಟ್ಬಿಡಿ ಹೆಚ್ಚೋದು.
ಹ್ಮ್
ಸಾಕು ಸಾಕು.
ಅಕ್ಕ ಏನೋ ಎಕ್ಸ್ಪೆಕ್ಟ್ ಮಾಡ್ತಿದ್ಲು, ಅಣ್ಣ ಚೆನ್ನಾಗಿ ಹೇಳ್ತಾನೆ ನನ್ನ ಬಗ್ಗೆ ಅಂತ. ಆದ್ರೆ ಅಣ್ಣ ಪಟ್ಸ ಹೆಡ್ ಶಾಟೆ ಹೊಡೆದ್ಬಿಟ್ಟ. ಆದ್ರೆ ಅಣ್ಣನ ಮೇಲೆ ನಂಗೆ ಸ್ವಲ್ಪ ಬೇಜಾರಿದೆ.
ಯಾಕೆ?
ಅಲ್ಲ, ಎಲ್ಲ ಕರೆಕ್ಟಾಗಿ ಹೇಳ್ದೆ, ಇಲ್ಲ ಅಂತಲ್ಲ, ಬಟ್ ಇನ್ನೂ ಒಂದೇ ಹೇಳ್ಬೇಕಾಗಿತ್ತು. ಕಸ ಹೊಡೀರಿ ಅಂದ್ರಿ, ಮುಸ್ರಿ ತೊಳಿ ಅಂದ್ರಿ, ಓಕೆ, ಚಮಚ ಹಿಡಿಬೇಡ್ರಿ ಅಂತಾನೂ ಹೇಳ್ಬೇಕಾಗಿತ್ತು ನೀವು.
ನನಗೆ ಈ ಜೀವನದಲ್ಲಿ ಒಂದೇ ಆಸೆ ಇರೋದು, ನಾನು ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ
I have only one important wish in my life. ಏನದು? ಹ್ಞೂ
अच्छा,
ಮುಂದೆ ಒಂದು ಶ್ರೀಮಂತ ಯೂಟ್ಯೂಬರ್ ಬಂದು ಹತ್ತು ಲಕ್ಷ ಕೊಡ್ತೇನೆ, ನಿನ್ನ ಬೆಸ್ಟ್ ಫ್ರೆಂಡ್ ಕೆಪ್ಪೆಗೆ ಹೊಡಿತೀಯಾ ಅಂತ ಕೇಳಬೇಕು.
ಹ್ಞೂ ಹ್ಞೂ
ठीक है।
ಆಗ ನಾನು ಸಂತೋಷದಿಂದ ನನ್ನ ಬೆಸ್ಟ್ ಫ್ರೆಂಡ್ ಕೆಪ್ಪೆಗೆ ಪಟಾಕ್ ಅಂತ ಹೊಡೆದು ಆ ಹತ್ತು ಲಕ್ಷನ ಹಿಡ್ಕೊಂಡು ಅದೇ ಹಣದಲ್ಲಿ ಅವರೊಟ್ಟಿಗೆ ಇಡೀ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಬೇಕು ಅಂತ.
ಕುಚ್ ಭಿ.
ಓ ಯೂಟ್ಯೂಬರ್, ಎಲ್ಲಿದ್ದೀಯಾ?
ಹ್ಞೂ ಹ್ಞೂ
ಓಕೆ, ಬಾಯ್.
ಯಾರ್ಯಾರಿಗೆ ಎಂತೆಂಥ ಆಸೆನೇ ಇರುತ್ತೆ, ಆದ್ರೆ ಅಕ್ಕನ ಆಸೆ ಕೇಳಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಯಾರಪ್ಪ ಅದು ಶ್ರೀಮಂತ ಯೂಟ್ಯೂಬರ್? ನೋಡ್ರಿ, ರೋಡ್ ಮೇಲೆ ಹತ್ತು ಲಕ್ಷ ಹಿಡ್ಕೊಂಡು ಹೋಗ್ರಿ, ಅಕ್ಕಗೆ ಈ ಕ್ವಶನ್ ಕೇಳ್ರಿ, ಅಕ್ಕ ಅವ್ರ ಫ್ರೆಂಡಿಗೆ ಹೊಡಿತಾಳೆ. ಆ ಹತ್ತು ಲಕ್ಷದಲ್ಲಿ ನೀವು ಇಂಟರ್ನ್ಯಾಷನಲ್ ಟ್ರಿಪ್ ಅಂತೆ ಮಾಡಿ ಅಕ್ಕನ ಜೊತೆಗೆ. ಹತ್ತು ಲಕ್ಷದಲ್ಲಿ ಇಂಟರ್ನ್ಯಾಷನಲ್ ಟ್ರಿಪ್ ಆಗುತ್ತಾ friends?
No way.
At least ಒಂದು ನಾಲ್ಕು ದೇಶನ ಕರ್ಕೊಂಡು ಹೋಗ್ಬಪ್ಪ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
Chinese is easy.
ಹ್ಞೂ
Stupid, 傻；idiot, 傻；silly, 傻，傻，傻，傻。
ಹ್ಞೂ ಹ್ಞೂ ಹ್ಞೂ
You got it?
Shah, ನಿಮ್ಮ ಫ್ರೆಂಡಿಗೆ ಇಡಿಯಟ್ ಸ್ಟುಪಿಡ್ ಅನ್ನೋಕೆ ಹೋಗ್ಬೇಡ್ರಿ, ಶಾ ಅನ್ರಿ, ಮುಂದೆ ಟಾನು ಸೇರಿಸಿ ಹೇಳ್ರಿ.
ಇವನು ಯಾವನ ಶಾಟ ಅಂತಾನೆ, ಏನ ಶಾಟ ನಿನಗೇನ ಇರೋದು? ನಮಗೂ ಐತೆ.
ಹ್ಮ್ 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 ಹ್ಮ್
ಗುರು, ಬಾತ್ರೂಮ್ ಹೋಗಿದ್ಯಾರು ಲಾಸ್ಟು?
ಹ್ಮ್ ಹ್ಮ್
ಯಾರು ಹೋಗಿದ್ದು?
ಯಾಕೆ?
ನೀನಾ?
ಏ, ನಾ ಹೋಗಿಲ್ಲ ಗುರು, ಲಾಸ್ಟ್ ಹೋಗಿದ್ದವನೇ. ನೋಡು ಹಾ ಹೇಗ್ ಮಲಗಿದ್ದಾನೆ ಅಂತ.
ಬಾಯಿಲಿ.
ಏನಾಯ್ತು?
और अभी तो रुको, क्लाइमैक्स अभी बाकी है. ಏನು
ಹ್ಮ್
ಏನದು? ಏನು?
ಯಪ್ಪ.
ಏನಿದು?
ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ್, ಅಣ್ಣ ಶಾಂಪು ಚಲ್ ಬಂದಿದ್ದಾನಷ್ಟೇ.
ನನ್ನ ಮೇಲೆ ಆಣೆ ಇಟ್ಟಳು.
ಮೀಸೆ ಅಂತೆ ಕಂಡಿದ್ದು.
ಹಾ,
ನೋಡ್ಕೊಳ್ಳಿ, ನಿಮ್ಗೆ ಹುಡುಗಾನೇ ಆಗೋದು.
ನಿಂಗ್ ಹೇಗ್ ಗೊತ್ತು?
ನೀವು ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿದ್ದಾಗ ನಾನ್ ಅವನ್ ಮೀಸೆ ನೋಡ್ದೆ.
ಬರೀ ಇಂಥದೇ. ಯಾರು ಗುರು ಇದು ಎಡಿಟ್ ಮಾಡಿದ್ದು? ಏ ಚಿಕ್ಕ ಹುಡ್ರೆ ಈ ಪಾರ್ಟ್ನ ಸ್ಕಿಪ್ ಮಾಡ್ಬಿಡ್ರಪ್ಪ ಇಪ್ಪತ್ತು ಸೆಕೆಂಡ್ನ.
You very ಚಾಲಾಕ್ bro.
ನೋಡಿ, ಫುಲ್ ಮೂಡಲ್ಲಿ ಇದ್ದಾಳೆ ಅಂತೆ. ಹ್ಮ್ ಮೀನಾಕ್ಷಿ ಮೀನಾಕ್ಷಿ,
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹುಡ್ರು ದೊಡ್ಡರಾಗ್ಬಿಟ್ಟಾರ ಮೊಬೈಲ್ ಬಂದ ತಕ್ಷಣ ಫ್ರೆಂಡ್ಸ್. ತಂದೆ ತಾಯಿ ಎದುರ್ಕಿನೇ ಇಲ್ಲ. ಇನ್ನೊಂದು ಏನೋ ಒಂದು ವಿಡಿಯೋ ಮಾಡ ಹಾಕು.
ಯಾವ ಇವೆಲ್ಲ?
ಅರ್ಥ ಇಲ್ಲ ಮಣ್ಣಿಲ್ಲ. ಮಕ್ಕಳೆಲ್ಲ ಇವರೆಲ್ಲ ಮಕ್ಕಳೇ ಆದರೆ ಆ ಮಕ್ಕಳಲ್ಲ, ಅವ್ರು ಬೇರೆ ಮಕ್ಕಳು. ಯಾವ ಮಕ್ಕಳಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. No caption.
Cinema ನೋಡಿದ್ರಲ್ಲ ಕಿರಿಕ್ ಪಾರ್ಟಿ, ಸರ್ ಅಲ್ಲಿ ಏನಾಗ್ತದೆ? ಆ ಕ್ಯಾರೆಕ್ಟರ್ ಏನಾಗುತ್ತೆ?
ಸತ್ತು ಹೋಗ್ತಾಳೆ.
ಮುಗೀತಲ್ಲ ಅಲ್ಲಿಗೆ.
ಪಟ್ ಸೆಟ್ ಶಾರ್ಟ್. ಟವಲ್ ಸುತ್ತಿ ಹೊಡಿಯೋದಂದ್ರೆ ಇದೆ ಅನ್ಸುತ್ತೆ ಫ್ರೆಂಡ್ಸ್. ಹೊಡ್ಸ್ಕೊಂಡವ್ರಿಗೆ ಅಷ್ಟೇ ಗೊತ್ತಾಗುತ್ತೆ ಎದ್ರಲ್ಲಿ ಹೊಡೆದ್ರು ಅಂತೇಳಿ. ಬಟ್ ನಾವು ನೋಡೋರಿಗೆ ಟವಲ್ ಥರನೇ ಕಾಣುತ್ತೆ, ಟವಲಲ್ಲೇ ಹೊಡೆದ್ನಲ್ಲ ಅನ್ಸುತ್ತೆ. ಬಟ್ ಹೊಡ್ಸ್ಕೊಂಡವನಿಗೆ ಗೊತ್ತವನು ಎದ್ರಲ್ಲಿ ಹೊಡ್ಸ್ಕೊಂಡಿದ್ದಾನ ಅಂತಂದೇಳಿ. ಹಂಗೆ ಅಕ್ಕ ಹೊಡ್ಸ್ಕೊಂಡ್ಲು, ಎದ್ರಲ್ಲಿ ಹೊಡ್ಸ್ಕೊಂಡ್ಲು ಅಂತ ಅವಳಿಗೆ ಕೇಳ್ಬೇಕು ನೀವು.
ರೀ ಮೇಡಮ್ ಅವರ, ನಿಮ್ ಗಂಡಗ ವಿಟಮಿನ್ ಡಿ ಕಡಿಮೆ ಅದ್ರಿ, ಮಲ್ಗುವಾಗ ಹಾಲು ಕುಡಿಸಿ ಮಲಗಸ್ರಿ.
Doctor shock. ಹ್ಮ್ ಹ್ಮ್
ಸರ, ಅವ್ರ ಹಾಲೇ ಕುಡಿಯಲ್ರಿ, ಬರೀ ಹಿಚಕ್ತಾರೆ.
ಯಾಕೋ ಭಾಳ ಏಯ್ಟೀನ್ ಪ್ಲಸ್ ಹೊಂಟೈತಲ್ಲ ವಿಡಿಯೋ. ಅದ್ರ ಬಗ್ಗೆ ನಾ ಏನು ಮಾತಾಡಲ್ಲ, ನೋ ಕಮೆಂಟ್ಸ್ ಅಷ್ಟೇ. ಏನು ಹೇಳಿದ್ರಿ ಚಿಗವ್ವ?
ಈ ನಮ್ರತ ಏನ್ ಮಾಡಿದ್ಲು ಇಷ್ಟ ದಿವ್ಸ?
ಹ್ಞೂ ಏನೂ ಮಾಡಿಲ್ಲ ನಿಜ.
ಏನೂ ಮಾಡಿಲ್ಲ, ಸುಮ್ನೆ ಮಾತಾಡ್ತಾಳೆ. ಈ ಸಂಗೀತ ಒಂದೊಂದ್ಸತಿ ನ್ಯಾಯವಾಗಿ ಮಾತಾಡ್ತಾಳೆ, ಒಂದೊಂದ್ಸತಿ ರೂಢಾಗಿ ಏನು ನಾನೇ ನಾನೇ ಎಲ್ಲ ಇವಳು ಹೇಳಿದ್ದೇ ಕೇಳ್ಬೇಕು, ಅವಳು ಮತ್ತೆ ಕೊನೆ ಆಗ್ಬೇಕು.
ಹೌದು, ಮಾತಾಡ್ತಾಳೆ. ಹೌದು,
ಆ ಎಲ್ಲಾರು ಸರಿಯಮ್ಮ ನೀನೇ ಸರಿ ಅಂತ ಒಪ್ಕೊಂಡ್ರು ಕೂಡ ಅದ್ರ ಮುಂದಕ್ಕೊಂದು ಮಾತಾಡಿರ್ತಾಳೆ.
ಎಕ್ಸಾಕ್ಟ್ಲಿ.
ಸ್ನೇಹಿತ ತುಂಬಾ ಬಕೆಟ್ ಹಿಡಿತಾನೆ, ಸ್ನೇಹಿತಗೆ ಸ್ವಂತ ಬುದ್ಧಿನೇ ಇಲ್ಲ. ಅನ್ನೋದು ಹೆಂಗೆ ಎರಡು ಸರ್ತಿ ಕ್ಯಾಪ್ಟನ್ ಅದನ್ನೋ ಗೊತ್ತಿಲ್ಲ, ಆದ್ರೆ ತುಂಬಾ ಬಕೆಟ್ ಇಡ್ತಾನೆ, ಹಿಡಿತಾನೆ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ ಫ್ಯಾಕ್ಟ್ಸ್ ಇವ್ರು ಹೇಳಿದ್ದು. ಸ್ನೇಹಿತವರೇ, ಹೊರಗೆ ಬಂದಿದ್ದೀರಲ್ಲ ನೋಡ್ರಿ. Expect the unexpected.
ಏನು ಲೆಡ್ ಒಳಗಡೆ ಹೊಂಟೈತೆ. ವಾ,
ಕ್ವೀನ್ ಬಸ್ ನೋಡಿ, ನನ್ನ ಫಿಟ್ಟಿಂಗ್ ನೋಡಿ.
ನೋಡಿ ಫ್ರೆಂಡ್ಸ್,
ಚೆನ್ನಾಗಿ ಉಂಟಲ್ವಾ?
ಅಕ್ಕ ಒಂಥರ ಕೆಟ್ಟ ಕನಸು ಫ್ರೆಂಡ್ಸ್. ರಾತ್ರಿ ಮಕ್ಕಂಡಾಗೂ ಅಕ್ಕನ ವಾಯ್ಸೇ ಕೇಳಿಸ್ತಿರುತ್ತೆ. ನೋಡಿ ನನ್ನ ಫಿಟ್ಟಿಂಗ್ ನೋಡಿ, ನನಗೆ ಹಣ ಅಂದರೆ ತುಂಬ ಇಷ್ಟ.
I love you ಹಣ.
ಅಕ್ಕ ಎರಡು ನೀನೇ.
ಇದೂನು ನಾನೇ, ಇದೂನು ನಾನೇನೆ.
ಯಾವ ಇವೆಲ್ಲ?
ಎಂಥ ಟ್ರಾನ್ಸಿಷನ್ ಫ್ರೆಂಡ್ಸ್. ಏನಕ್ಕ ಎರಡು ನೀನೇನಾ? ನಾವು ಫಸ್ಟಿನವ್ರು ಬೇರೆ ಎರಡನವ್ರು ಬೇರೆ ಅನ್ಕೊಂಡ್ಬಿಟ್ವಿ. ನೀನು ಹೇಳಿದ್ಮೇಲೆ ನಮಗೆ ಗೊತ್ತಾಗಿದ್ದು ಎರಡು ನೀನೇ ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಯಾಕೆ ಫೋನ್ ಕೊಡಬಾರ್ದು ಅಂತ ಇವಾಗ ಗೊತ್ತಾಯ್ತು.
ನಾನು ಅನ್ಕೊಂತೀನಿ ಎಲ್ಲ ಊಟ ಮಾಡಿದ್ದಾರೆ ಅಂತ. ಫ್ರೆಂಡ್ಸ್, ನಾನು ಇನ್ಸ್ಟಾಗ್ರಾಮ್ಗೆ ಒಂಬತ್ತು ಗಂಟೆ ಮೇಲೆ ಲಾಗಿನ್ ಆಗೋನಲ್ಲ.
ಓಕೆ.
ಆದರೂ ಬಂದಿದ್ದೀನಿ ಅಂದರೆ ನನ್ನ ವಿಡಿಯೋ ನನ್ನ ಇಷ್ಟಕ್ಕಾಗಿ ನಾನು ಮಾಡೋದು, ಬೇರೆಯವ್ರು ಮೆಚ್ಚಿಸ್ಕೊಂಡು ನಾನೇನು ಮಾಡ್ತಾ ಇಲ್ವಲ್ಲ, ಅವರಿಂದ ನಂಗೇನು ಲಾಭನೂ ಇಲ್ವಲ್ಲ.
ಯಾಕೆ ಬಂದಿಯಾ? ಹೌದು.
ಒಬ್ರು ಕೇಳಿದರೆ ನಿಂಗೆ ತಿಗ ತೊಳ್ಕೊಳಕ್ ಬರುತ್ತಾ ಅಂತ. ನನಗೆ ಫೋರ್ ಇಯರ್ಸ್ ಮುಂಚೆನೆ ತಿಗ ತೊಳ್ಕೊಳಕ್ಕೂ ಬರುತ್ತೆ, ಅವನಿಗೆ ತಿಗ ತೊಳ್ಕೊಳಕ್ ಬರುತ್ತಾ? ಫ್ರೆಂಡ್ಸ್, ನೀವು ಅವನು ಕೇಳಿ. ನನ್ನ ನನ್ನ ಇಷ್ಟ, ನಾನು ವಿಡಿಯೋ ಮಾಡ್ತೀನಿ. ನನ್ನ ಖುಷಿಗೆ ನನ್ನನ್ನು ಫಾಲೋ ಮಾಡದೇ ಇರೋದು, ಲೈಕ್ ಮಾಡಿ, ಕಮೆಂಟ್ ಮಾಡ್ತಾ ಇರೋರಿಗೆ ಧನ್ಯವಾದ. ಹಿಂಗೆ ಮಾಡಿ ನನ್ನನ್ನು ಬೆಳೆಸಿ.
ಒಂದು ಐದುನೂರು ಟೇಕ್ ತಗೊಳಲ್ಲ ಫ್ರೆಂಡ್ಸ್ ಈ ಹುಡುಗ. ಮೋಸ್ಟ್ಲಿ ಲೈಕ್ ಅವ್ರ ಅಪ್ಪನೋ ಇಲ್ಲ ಅವ್ರ ಅಮ್ಮನೋ ಯಾರೋ ಅವ್ರ ಪೇರೆಂಟ್ಸ್ ಹೇಳ್ಕೊಟ್ಟಂಗೆ ಹೇಳ್ತಿದ್ದಾನೆ ಆ ಹುಡುಗ. ಅವನಿಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾ ಇರಲ್ಲ, ಕಮೆಂಟ್ಸ್ ಎಲ್ಲ ಐಡಿಯಾ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ಜನ ರೂತ್ಲೆಸ್ ರೀ, ಅವರೆಲ್ಲ ಸಿಂಪತಿಗೆಲ್ಲ ಕರಗಲ್ಲ. ಲೈಕ್ ಸಣ್ಣ ಹುಡ್ರಿರ್ಲಿ ದೊಡ್ಡವ್ರಿರಲಿ, ಅವ್ರಿಗೆ ಏನು ಅನ್ಸ್ತತೋ ಅವ್ರು ಹಾಕ್ಬಿಡ್ತಾರೆ ಮೆಸೇಜ್. ಹಿಂಗೆ ಹಂಗೆ ಹಂಗೆ ಕಮೆಂಟ್ ಹಾಕ್ತಿದಾರೆ ಅಂದರೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿಬಿಡ್ರಿ, ಬೆಸ್ಟ್ ಅಲ್ಲ, ಈ ತೊಂದರೆನೇ ಇರಲ್ಲ. ಪಾಸಿಟಿವ್ ಇದ್ದಲ್ಲಿ ನೆಗೆಟಿವ್ ಇದ್ದೇ ಇರುತ್ತೆ. ದೇವ್ರಿಗೆ ಬೈತಾರೆ ಜನ, ಇನ್ನೊಂದು ಜನರಿಗೆ ಬಿಡ್ತಾರ? ಹಂಗೆ ಯೋಚನೆ ಮಾಡಬೇಕು. ಲೈಕ್ ಬರೀ ಪಾಸಿಟಿವ್ ಬೇಕು ನೆಗೆಟಿವ್ ಬೇಡ ಅಂತಂದರೆ ಕಷ್ಟ. ಲೈಕ್ ಆ ಹುಡ್ಗುಗೆ ಹೇಳ್ತಿಲ್ಲ, ಅವ್ರಿಗೆ ಯಾರು ಇದು ಹೇಳ್ಕೊಡ್ತಿದಾರಲ್ಲ ಅವ್ರಿಗೆ ಹೇಳ್ತಿದ್ದೀವಿ. ಯಾಕಂದರೆ ಆ ಹುಡ್ಗುಗೆ ಅದು ಅರ್ಥ ಆಗಲ್ಲ, ಅವ್ನು ಚಿಕ್ಕವ್ನು ಪಾಪ, ಅವನಿಗೆ ಆ ಕಮೆಂಟ್ಸ್ ಗಿಮೆಂಟ್ಸ್ ಬಗ್ಗೆನೂ ಐಡಿಯಾ ಇರಲ್ಲ, ಅವರೇ ಓದಿ ಹೇಳಿರ್ತಾರೆ ಅವ್ರ ಮನೇಲಿ. ಬಿಡ್ರಿ ಹೋಗ್ಲಿ. ಓಕೆ, ನೋಡಿದ್ರಲ್ಲ ಗೈಸ್, ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಇದೇ ಥರ ವೀಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.